ಸರ್ ವೇದಿಕೆ ಮೇಲೆ ಬರೋಕ್ಕಿಂತ ಮುಂಚೆ ಸರ್ ಈಗ ಕ್ಯಾರವನ್ ಇಂದ ಇಳಿದು ಕಾರ್ಯಕ್ರಮಕ್ಕೆ ನಡ್ಕೊಂಡ್ ಬರ್ತಾರೆ. ನೀವ್ ಹಿಂಗ್ ಎನರ್ಜಿ ಇತ್ತು ಅಂದ್ರೆ ಸರ್ ರಿಕ್ವೆಸ್ಟ್ ಮಾಡ್ತೀನಿ, ಸರ್ ಬೇಡ ಸರ್ ವಾಪಸ್ ಹೋಗಿ ಅಂತ ಹೇಳಿ. ಬರ್ಬೇಕಾ ಬೇಡ Darshan ಸರ್? ಓಕೆ, ಎಲ್ಲ ಕಾರ್ಯಕ್ರಮಗಳಲ್ಲಿ Darshan ಸರ್ ಬರ್ಬೇಕಾದ್ರೆ ಚಪ್ಪಾಳೆ ಶಿಳ್ಳೆಗಳು ಸಖತ್ತಾಗಿರುತ್ತೆ. ಇವತ್ತು ಒಂದಷ್ಟು ವಿಶೇಷವಾದಂತಹ ಕ್ಷಣಗಳಿಗೆ ಹುಬ್ಬಳ್ಳಿ ಸಾಕ್ಷಿ ಆಗ್ಲಿ. ಎಲ್ಲರೂ ನಿಮ್ಮ ಮೊಬೈಲ್ ಟಾರ್ಚ್ ಮೂಲಕ Darshan ಸರ್ನ ಹುಬ್ಬಳ್ಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ. ಆ ತೂಗು ದೀಪನಿಗೆ ಹುಬ್ಬಳ್ಳಿಯ ಬೆಳಕು ಇವತ್ತು ದೀಪದಾರತಿ ಆಗ್ಲಿ. Are you ready Hubballi? ರೆಡಿನಾ? ಎಲ್ಲಿ ಅಲ್ಲಿ ಮೊಬೈಲ್ ಟಾರ್ಚ್ಗಳೆಲ್ಲ ಆನ್ ಆಗ್ಬೇಕು, ಆ ಕಡೆ ಸೈಡು. ಆಮೇಲೆ ಕೈಯಲ್ಲಿ ತಾನೇ ಮೊಬೈಲ್ ಟಾರ್ಚ್ ಇರೋದು, ನಾಲ್ಗೆಲಿ ಒಂದೇ ಹೆಸರು ಇರ್ಬೇಕು, ಏನದು? ಹಂಗೆ ಕೂಗ್ತಾ ಇರ್ಬೇಕು, ಕೇಳಿಸ್ತಾ ಇರ್ಬೇಕದು. ಇನ್ನು ಎನರ್ಜಿ ಹುಬ್ಳಿ. Darshan ಸರ್ ಜೊತೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಇನ್ನಷ್ಟು ಮತ್ತಷ್ಟು ಕಲಾವಿದರು. ನಮ್ಮ ಹೆಮ್ಮೆಯ ಯಂಗ್ ರೆಬಲ್ ಅಭಿಷೇಕ್ ಅಂಬರೀಶ್ ಅವರು ಬರ್ತಾರೆ. ಮರಿ ಟೈಗರ್ ವಿನೋದ್ ಪ್ರಭಾಕರ್ ಸರ್ ಬರ್ತಾರೆ. ಹಾಗೇನೆ ಕೈವಾ ಚಿತ್ರದ ಹೆಮ್ಮೆಯ ನಾಯಕ ನಟ ಧನ್ವೀರ್ ಅವರು ಬರ್ತಾರೆ. ಮೇಘ ಶೆಟ್ಟಿ ಅವರು ಬರ್ತಾರೆ. ಯಶಸ್ ಸೂರ್ಯ ಅವರು ಬರ್ತಾರೆ. ಅಂಡ್ ಅವರ ಜೊತೆ Dboss Darshan ಸರ್ ಬರ್ತಾರೆ. ಹುಬ್ಳಿ.